Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ನಾನು ಕೂಡ ಊರಿಗೆ ಬಂದು 3 ಡೇಸ್ ಆಗೋಗಿತ್ತು ಆವಾಗಲೇ. ಇನ್ನು ನಾವು ಕೂಡ ಏನೋ ಕೆಲಸ ಇತ್ತು ನಮ್ಮ ತವ್ರ ಮನೇಲಿ ಅಂತೇಳಿ, ಪರ್ಸ್ನಲ್ ಕೆಲಸ ಇತ್ತು ಅಂತೇಳಿ ಬಂದಿದ್ದೆ. ಹಂಗಾಗಿ ಇನ್ನು ನಮ್ಮ ಮಾವ ಕೂಡ ಫೋನ್ ಮಾಡ್ತಾ ಇದ್ರು, ಊರಿಗೆ ಬನ್ನಿ ಅಂತ ಹೇಳ್ಬಿಟ್ಟು. ನಾನು ಸಂಜೆ ಬರ್ತೀನಿ ಅಂತ ಹೇಳಿ ಮನೆಗೆ ಹೋದೆ. ಇದ್ಕಿದಂಗೆ ಯಾಕೋ ಗೊತ್ತಿಲ್ಲ, ನಿದ್ದೆ ಬಂದ್ಬಿಡ್ತು, ಫುಲ್ಲು ಮಲ್ಕೊಂಡಿದ್ದೆ. ಸಂಜೆ ಒಂದು 5:30ಗೆ ತಿರ್ಗಾ ಫೋನ್ ಮಾಡಿದ್ರು. ಏನಕ್ಕೆ ಇಷ್ಟೊಂದು ಫೋನ್ ಮಾಡ್ತಾವ್ರಲ್ಲ ಅಂತ ಹೇಳಿ ಗಾಬರಿಯಿಂದ ಫೋನ್ ತಗೊಂಡು ನೋಡಿದೆ. ಅವಾಗ ಅಮ್ಮಂಗೆ ಯಾವ ಕಚ್ಬಿಟ್ಟೈತೆ ಅಂತ ಹೇಳಿ ಫೋನ್ ಮಾಡಿದ್ರು. ಅವಾಗ ನಾನು ಕೂಡ ನೋಡೋಣ ಅಂತ ಹೇಳಿ ಊರಿಗೆ ಹೋದೆ. ಅಷ್ಟರೊಳಗಡೆ ಅವಾಗಲೇ IT ಕರ್ಕೊಂಡು ಹೋಗ್ಬಿಟ್ಟಿದ್ದೀವಿ, ಅಲ್ಲಿಗೆ ಬನ್ನಿ ಅಂತ ಹೇಳಿದ್ರು. ಮತ್ತೆ ಅವ್ರು ಹೋಗ್ಬೇಕಾದ್ರೆ ಆಧಾರ ಕಾರ್ಡು ಮತ್ತೆ ರೇಷನ್ ಕಾರ್ಡ್ನ ಬಿಟ್ಬಿಟ್ಟು ಹೊರ್ಟೋಗಿದ್ರು. ಅಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ರೇಷನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ಬೇಕು ಅಂತ ಹೇಳಿದ್ರಂತೆ. ಹಂಗಾಗಿ ಅದನ್ನು ಕೂಡ ತಗೊಂಡು ನಾನು ಕೂಡ ಹೋದೆ. ಆಲ್ರೆಡಿ ನಾನು ಹೋಗೋದ್ರೊಳಗಡೆ ಅಡ್ಮಿಟ್ ಆಗಿತ್ತು. ಆಮೇಲೆ ರೇಷನ್ ಕಾರ್ಡು ಇದನ್ನು ಕೂಡ ಕೊಟ್ಬಿಟ್ಟು ಬ್ಲಡ್ ಚೆಕಪ್ ಮಾಡಿಸಿ ಅಂತ ಹೇಳಿದ್ರು. ಅದನ್ನು ಕೂಡ ಮಾಡಿಸ್ಕೊಂಡು ಬಂದ್ವಿ. ಆಮೇಲೆ ಇಮಿಡಿಯೇಟ್ಲಿ ವಿಷ ತೆಗಿಬೇಕು, ತುಂಬಾನೇ ವಿಷ ಆಗಿದೆ ಅಂತ ಹೇಳ್ಬಿಟ್ಟು ICUಗೆ ಶಿಫ್ಟ್ ಮಾಡಿದ್ರು ವಿಷ ತೆಗಿಲಿಕ್ಕೆ ಅಂತ ಹೇಳ್ಬಿಟ್ಟು. ಆಮೇಲೆ ಹಾವನ್ನು ಕೂಡ ಹೊಡೆದ್ಬಿಟ್ಟು ಅದನ್ನು ಕೂಡ ತಗೊಂಡು ಹೋಗಿದ್ರು ನಮ್ಮ ಮಾವವರು. ಅಕ್ಕಪಕ್ಕ ಮನೆಯವರೆಲ್ಲ ಸೇರಿ ಸ್ವಲ್ಪ ಹೆಲ್ಪ್ ಮಾಡಿ ತಗೊಂಡು ಹೋಗಿರೋ ಅಂಥದ್ದು. ಇನ್ನು ನಾವು ಹೋಗ್ಲಿಕ್ಕೆ ಅಲ್ಲೇ ಆಲ್ರೆಡಿ ತುಂಬಾನೇ ಟೈಮ್ ಆಗ್ಬಿಟ್ಟಿತ್ತು. ಹಂಗಾಗಿ ಅಕ್ಕಪಕ್ಕದಲ್ಲಿರೋರು ತುಂಬಾನೇ ಸಹಾಯ ಮಾಡಿದ್ರು ಅಂತಾನೆ ಹೇಳ್ಬೋದು. ಇವರು ಎಂದಿನಂತೆ ಮಾಮೂಲಿ ಬೆಳಗ್ಗೆ ಎದ್ದಿದ ತಕ್ಷಣ ಟಿಫನ್ ಎಲ್ಲ ತಿನ್ಕೊಂಡು ಮಧ್ಯಾಹ್ನ ನನಗೆ ಫೋನ್ ಮಾಡಿದ್ರು, ನಾನು ಊರಿಗೆ ಬಂದಿದ್ದೀನಲ್ವಾ, ಅಡುಗೆ ಏನಾದರೂ ಮಾಡಬೇಕಾ, ಊಟಕ್ಕೆ ಬರ್ತೀಯಾ ಅಂತ ಹೇಳ್ಬಿಟ್ಟು. ನಾನು ಇಲ್ಲ, ನಾನು ಸಂಜೆ ಬರ್ತೀನಿ ಅಂತ ಹೇಳಿದೆ. ಹಂಗಾಗಿ ತೋಟಕ್ಕೆ ಹೋಗಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ತೋಟಕ್ಕೆ ಹೋಗವ್ರೆ. ತೋಟದಿಂದ ಬಂದಮೇಲೆ ಇಂದಿನಂತೆ ಮಾಮೂಲಿ ಕೈಕಾಲು ಮುಖ ತೊಳೆದೇ ತೊಳಿತಾರೆ ಹಳ್ಳಿ ಕಡೆ. ತೋಟಕ್ಕೆ ಹೋಗಿ ಬಂದಮೇಲೆ ಕೈಕಾಲು ತೊಳೆಯೋಕೆ ಅಂತ ಹೇಳ್ಬಿಟ್ಟು ಬಚ್ಚಲು ಮನೆಗೆ ಹೋಗವ್ರೆ. ಅವಾಗ ಹಾವು ಕೂಡ ಅಲ್ಲಿ ಬಂದು ಕಪ್ಪೆನ ತಿನ್ಬಿಟ್ಟು ಅಲ್ಲೇನೆ ಮಲ್ಕೊಬಿಟ್ಟಿದೆ ರೌಂಡ್ ಶೇಪ್ ಮಾಡ್ಕೊಂಡು. ಇವರು ಲೈಟ್ ಹಾಕೊಂಡಿದ್ರು ಆಗಿರೋದು, ಹಂಗೆ ಹೋಗ್ಬಿಟ್ಟಿದ್ದಾರೆ. ಅದನ್ನ ತುಳಿದ್ಬಿಟ್ಟವ್ರೆ. ತುಳ್ದಕ್ಕೆ ಕಚ್ಬಿಟ್ಟು ಕಾಲ್ಗೆ ಸುತ್ತಾಕೊಂಡ್ಬಿಟ್ಟೈತೆ ಹಾವು. ಸುತ್ತಾಕೊಂಡಾದ್ಮೇಲೆ ಮತ್ತೆ ಅವರು ಕಾಲಲ್ಲಿ ಹಿಂಗ್ ಒದ್ರವ್ರೆ, ಆದ್ರೂ ಬಿದ್ದೋಗಿಲ್ಲ. ಮತ್ತೆ ಇನ್ನೊಂದ್ಸರಿ ಕಚ್ಬಿಟ್ಟಿದೆ. ಕಾಲ್ ಬೇರೆ ಆಪರೇಷನ್ ಆಗಿತ್ತಲ್ಲ, ಬೇಗನೆ ಅವ್ರಿಗೆ ಹೋಗ್ಲಿಕ್ಕೆ ಆಗಿಲ್ಲ. ಹಂಗಾಗಿ ಎರಡು ಸರಿ ಕಚ್ಬಿಟ್ಟಿತ್ತು. ನಾಗರಾವ್ ಏನಾದ್ರೂ ಆಗಿದ್ರೆ ಅಲ್ಲೇನೆ ಇದಾಗ್ಬಿಡೋದು ಅಂತ ಹೇಳ್ತಾ ಇದ್ರು. ಇದು ಕೇರೆ ಹಾವಂತೆ, ನೀರಾವು ಅಂತಾರಲ್ಲ ಆ ಥರದ್ದು. ಕಪ್ಪೆ ಇತ್ತು ಬಚ್ಚಲು ಮನೆಯಲ್ಲಿ, ಅದನ್ನ ತಿನ್ಲಿಕ್ಕೆ ಅಂತ ಹೇಳಿ ಹೋಗ್ಬಿಟ್ಟಿದೆ. ಇವರು ಹೊರ್ಗಡೆಯಿಂದ ಬಂದಿದಾರಲ್ವಾ, ಸಡನ್ ಆಗಿ ಕಾಲ್ ಮಡಗ್ಬಿಟ್ಟಿದ್ದಾರೆ, ನೋಡಿಲ್ಲ, ಹಂಗಾಗಿ ಕಚ್ಬಿಟ್ಟಿತ್ತು. ನಾನು ಊರ್ಗೋಗಿ ಇಷ್ಟು ದಿನ ಆಯ್ತಲ್ವ, ಒಂದು ವಿಡಿಯೋನು ಸಹಿತ ಮಾಡ್ಕೊಳಕ್ ಆಗ್ಲಿಲ್ಲ. ಆ ಥರ ಆಗಿತ್ತಲ್ವಾ. ICU ಅಲ್ಲೇ 3 ದಿನ ಇಟ್ಕೊಂಡಿದ್ರು. ಶಿವು ಹಾಸ್ಪಿಟ್ಲ್ ಹತ್ರನೇ ಇದ್ರು. ಹಂಗಾಗಿ ನಾನು ಮನೇಲಿ ಇದ್ನಲ್ವಾ, ಯಾವುದೇ ಥರ ವಿಡಿಯೋನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಆಮೇಲೆ ಊರಲ್ಲಿ ಟವರು ಕೂಡ ಬರೋದಿಲ್ಲ ನಮ್ಮ ಫೋನ್ಗೆ, ಅದು ಜಿಯೋ ಸಿಮ್ ಆಗಿರೋದ್ರಿಂದ.
ಹಂಗಾಗಿ ನಾನು ಯಾವುದೇ ಥರ ವಿಡಿಯೋ ಮಾಡಲಿಕ್ಕೆ ಇಂಟ್ರೆಸ್ಟು ಪಟ್ಕೊಳ್ಳಿಲ್ಲ. ಆ ಥರ ಆಗಿತ್ತಲ್ವಾ, ಅಯ್ಯೋ ವಿಡಿಯೋ ಮಾಡೋದು ಇದ್ದಿದ್ದೇನೆ ಅಂತ ಹೇಳ್ಬಿಟ್ಟು ನಾನು ಹುಷಾರಾಗಿ ಬಂದರೆ ಸಾಕಪ್ಪ ಅಂತ ಹೇಳಿ ನಾವು ಕೂಡ ಗಾಬರಿ ಮಾಡ್ಕೊಂಡಿದ್ವಿ. ದೇವ್ರ ದಯದಿಂದ ಹುಷಾರು ಕೂಡ ಆಗಿ ಬಂದಿದ್ದಾರೆ ಮನೆಗೆ ಇವಾಗ. ಈ ಥರ ಆಗ್ಬಿಟ್ಟಾಗ ಸಡನ್ನಾಗೆ ತುಂಬಾನೇ ಭಯ ಅಂದರೆ ಭಯ ಅನಿಸುತ್ತೆ. ನಾನಂತೂ ಇಡೀ ಮನೆಯೆಲ್ಲನೂ ಹುಡ್ಕಿದ್ದೀನಿ, ಎಲ್ಲಾದರೂ ಇನ್ನೇನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಈ ಬೆಂಗಳೂರಲ್ಲಿ ಒಂದ್ಸರಿ ಹಂಗೆ ಆಗಿತ್ತು, ಒಂದು ನಾಗರವನ್ನ ಹಿಡ್ದ್ಬಿಟ್ಟು ಹೋಗಿದ್ರು, ಮತ್ತೆ ಅದ್ರ ಮರಿಗಳು ಬಂದಿದ್ವು. ಹಂಗಾಗಿ ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನಗಂತೂ ಸುಸ್ತಾಗೋಯ್ತು. ಮತ್ತೆ ಏನಾದರೂ ವಯಸ್ಸಾಗಿರೋರು ಅವ್ರಿಗೆಲ್ಲ ಕಾಲೆಲ್ಲ ಮುರಿದೋಗಿದೆ ಅಲ್ವಾ, ಬಗ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಳಕ್ ಆಗಲ್ಲ ಅಂತೇಳಿ ಇಡೀ ಮನೆಯೆಲ್ಲನೂ ಕ್ಲೀನ್ ಮಾಡಿದ್ದೀನಿ. ಎಲ್ಲೂ ಕೂಡ ಏನೂ ಇರಲಿಲ್ಲ. ಅವರು ಕೂಡ ಎಲ್ಲ ಕ್ಲೀನ್ ಮಾಡಿದ್ರು. ಆದ್ರೂ ನಮ್ಮ ಹಣೆ ಬರನ ಗಾಚಾರನ ಏನೋ ಗೊತ್ತಿಲ್ಲ, ಆ ಥರ ಆಗ್ಬಿಟ್ಟಿದೆ. ದೇವ್ರ ದಯಿಂದ ಏನು ಸಮಸ್ಯೆ ಆಗ್ದಲೇನೆ ಮನೆಗೆ ವಾಪಸ್ ಬಂದ್ರಲ್ಲ, ಅಷ್ಟೇ ಸಾಕು ಅಂತಾನೆ ಹೇಳ್ಬೋದು. ಆರಾಮಾಗಿದ್ದಾರೆ ಇವಾಗ ಮನೇಲಿ ಬಂದು. ಅದ್ರದ್ದು ಸ್ವಲ್ಪ ಫೋಟೋಸ್ ಇದೆ, ವಿಡಿಯೋ ಏನು ಮಾಡ್ಕೊಂಡಿಲ್ಲ ಶಿವನು ಕೂಡ. ಆ ಥರ ಆಗಿದ್ದಾಗ ಯಾರಿಗೂ ಮನ್ಸು ಬರಲ್ಲ ವಿಡಿಯೋ ಏನು ಮಾಡಲಿಕ್ಕೆ. ಏನಾದರೂ ಖುಷಿ ವಿಚಾರ ಆಗಿದ್ರೆ ಆ ಥರದ್ದಾದ್ರೆ ಯಾವುದಾದ್ರೂ ವಿಡಿಯೋ ಮಾಡ್ಕೋಬೋದು, ಇಲ್ಲ ಜ್ವರನೋ ಆ ಥರ ಏನಾದರೂ ಆಗಿದ್ರೆ. ಇವರು ಡಾಕ್ಟ್ರು 24 ಗಂಟೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟಿದ್ರು. ಹಂಗಾಗಿ ಯಾವುದೇ ಥರ ವಿಡಿಯೋನ ಅವರು ಕೂಡ ಮಾಡ್ಕೊಂಡಿಲ್ಲ. ಇನ್ನು ಹಾಸ್ಪಿಟ್ಲ್ ಕಡೆಯಿಂದ ಅವ್ರಿಗೆ ಹೆಲ್ತ್ ಕಾರ್ಡ್ ಕೂಡ ಮಾಡಿಸಿದ್ವಿ. ಹಂಗಾಗಿ ಅದ್ರ ಕಡೆ ಫೋಟೋ ಹೊಡಿಬೇಕಾದ್ರೆ ಸ್ವಲ್ಪ ಫೋಟೋನ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ರು, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದು ಸುಮ್ಮನೆ ಜಸ್ಟ್ ಒಂದು ಸ್ವಲ್ಪ ಪರ್ಚ್ದಂಗಾಗಿದೆ ಅಷ್ಟೇನೆ. ಆಲ್ರೆಡಿ ವಿಷ ಕೂಡ ಏರ್ಬಿಟ್ಟಿತ್ತು. ಬ್ಲಡ್ಡು ಅವ್ರಿಗೆ ಗಟ್ಟಿ ಆಗಿರಲಿಲ್ಲ, ಹಂಗೇನೆ ಗಟ್ಟಿ ಆಗ್ಬಿಟ್ಟಿದ್ರೆ ಕಟ್ ಮಾಡ್ಬಿಟ್ಟು ಇದು ಮಾಡ್ಬೋದಿತ್ತು. ಇವ್ರಿಗೆ ಶುಗರು ಮತ್ತು ಥೈರಾಯ್ಡ್ ಇರೋದ್ರಿಂದ ಆ ಕಟ್ ಮಾಡಿದ್ರು ತುಂಬಾನೇ ಕಷ್ಟ ಆಗ್ಬಿಡೋದು. ಹಂಗಾಗಿ ಬ್ಲಡ್ಡಲ್ಲಿ ವಿಷ ಬೇಗನೆ ಹೋಗ್ಬಿಟ್ಟಿತ್ತು ಅಂತ ಹೇಳಿ ಹೇಳ್ತಾ ಇದ್ರು. 4 ಸರಿ ಅವ್ರಿಗೆ ಇಂಜೆಕ್ಷನ್ ಹಾಕಿ ವಿಷನ ತೆಗ್ದಿರೋ ಅಂಥದ್ದು. ತುಂಬಾನೇ ಕಷ್ಟನ ಅನುಭವಿಸೋರೆ ಅಂತಾನೆ ಹೇಳ್ಬೋದು ಅವರು. ಅದು ನೋವು ಅನುಭವಿಸೋರ್ಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಂಗಾಗಿ ತುಂಬಾನೇ ಕಷ್ಟ ಆಯಿತು ನಮಗಂತೂ ಊರಲ್ಲಿ. ಅದೆಲ್ಲನೂ ಸ್ಪೇಸ್ ಮಾಡಲಿಕ್ಕೆ ಅಷ್ಟೊಂದು ಧೈರ್ಯ ಕೂಡ ಇಲ್ಲ ನನಗೆ. ಮೊದಲೇ ಹಾವು ಅಂತ ಅಂದರೆ 3 ಮೈಲಿ ದೂರ ಓಡ್ಬಿಡ್ತೀನಿ. ಹಂಗಾಗಿ ತುಂಬಾನೇ ಭಯ ಪಟ್ಕೊತಾ ಇದ್ದೆ ನಾನು ಕೂಡ. ಒಂದ್ 2-3 ದಿನ ಅದು ಮೈಂಡ್ ಸೆಟಲ್ಲಿ ಹಂಗೆ ಇತ್ತು, ಇವಾಗ ಬರ್ತದೇನೋ ಹಾವು, ಅವಾಗ ಬರ್ತೈತೇನೋ ಅಂತ ಆ ಥರ ಅನ್ಕೊತಾನೆ ಇದ್ದೆ. ಆಮೇಲೆ ಒಂದ್ 2 ದಿನ ಅಭ್ಯಾಸ ಆಯಿತು. ಇವಾಗ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ. ಇನ್ನ 15 ದಿನ ಇದೆ ಅಮಾವಾಸ್ಯೆ ಹಬ್ಬ. ಅವಾಗ ಈ ತರ ಆಗೋಯ್ತಲ್ಲ ಅಂತೇಳಿ ತುಂಬಾನೇ ಭಯ ಪಟ್ಕೊಂಡಿದ್ವಿ. ಈ ಕಡೆ ಹಬ್ಬದ ಖುಷಿನೇ ಹೊರಟೋಗ್ಬಿಡ್ತು ಅಂತಾನೆ ಹೇಳ್ಬೋದು. ನಾವು ಯಶುಗೆ ಮಾರಮ್ಮನ್ ಮಾಡ್ಲಿಕ್ಕೆ ಅಂತ ಹೇಳಿ ಬಂದಿರೋ ಅಂತದ್ದು. ಆ ಟೈಮಲ್ಲಿ ಈ ತರ ಆಗೋಯ್ತಲ್ಲ ಅಂತೇಳಿ ತುಂಬಾನೇ ಬೇಜಾರ್ ಮಾಡ್ಕೊಂಡ್ಬಿಟ್ಟೆ ನಾನಂತೂ. ಇದೇನು ಈ ತರ ಆಗೋಯ್ತಲ್ಲ ಅಂತ ಹೇಳ್ಬಿಟ್ಟು. ಪಾಪ ಮನೆಗೆ ಅವರೇನೆ ಎಲ್ಲ ಇವಾಗ ಅಜ್ಜಿ ಕೂಡ ಇದ್ದಾರೆ, ವಯಸ್ಸಾಗಿದೆ. ಇನ್ನ ನಮ್ಮ ಮಾವಂಗೂ ಕೂಡ ಸೊಂಟ ಆಪರೇಷನ್ ಆಗಿದೆ, ಅವ್ರನ್ನೂ ಕೂಡ ನೋಡ್ಕೋಬೇಕು. ಸಡನ್ ಆಗಿ ಅವ್ರಿಗೆ ಈ ತರ ಆಗ್ಬಿಟ್ರೆ ಕಾಲ್ ಮುರಿದೋದಾಗ್ಲೇ ತುಂಬಾನೇ ನೋವನ್ನ ಅನುಭವಿಸಿದ್ರು. ಅಂತದ್ರಲ್ಲಿ ಮತ್ತೆ ಇವಾಗ ಹಾವು ಬೇರೆ ಕಚ್ತಲ್ಲ ಅಂತೇಳಿ ತುಂಬಾನೇ ಭಯ ಪಟ್ಕೊಂಡಿದ್ವಿ, ಏನೋ ಎಂತ ಅಂತ ಹೇಳ್ಬಿಟ್ಟು. ಭಗವಂತನ ದಯದಿಂದ ಮಾದಪ್ಪ ಎಲ್ರನ್ನೂ ಕಾಪಾಡಿದ್ದಾನೆ ಅಂತಾನೆ ಹೇಳ್ಬೋದು. ಇವಾಗ ಆರಾಮಾಗಿದ್ದಾರೆ ಮನೇಲಿ. ಒಂದ್ ವಾರ ಎಣ್ಣೆ ಜಡ್ಡು ಅಂಶ ಏನು ಕೊಡ್ಬೇಡಿ ಅಂತ ಹೇಳಿದ್ರು, ಸ್ನಾನ ಕೂಡ ಏನು ಮಾಡಿಸ್ಬೇಡಿ ಅಂತ ಹೇಳಿದ್ರು.
ಇವಾಗ ನಾನು ಕೂಡ ಒಂದ್ ವಾರ ಇಲ್ಲೇ ಉಳ್ಕೊಂಡ್ಬಿಟ್ಟೆ. ಅವ್ರಿಗೆ ಈ ತರ ಆಗಿತ್ತಲ್ವಾ, ಇನ್ ಹೆಂಗ್ ಬಿಟ್ಟು ಬರಕಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಯಶುನು ಕೂಡ ಇಲ್ಲೇ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಕಷ್ಟ ಆಯ್ತು. ಆದ್ರೂ ಕೂಡ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಅವ್ರಿಗೂ ಕೂಡ ಹುಷಾರ್ ಮಾಡಿ ಇನ್ನು ನಾಳೆ ಕೂಡ ಬೆಂಗಳೂರಿಗೆ ಹೊರಡ್ಬೇಕು. ಯಶುಗೆ ಮಾರಮ್ಮನ ಪೂಜೆನೂ ಕೂಡ ಮಾಡಿಸ್ಕೊಂಡು ನಾಳೆ ಹೊರಡ್ತೀವಿ ಬೆಂಗಳೂರಿಗೆ. ಹಂಗಾಗಿ ಇವಾಗ ಸ್ವಲ್ಪ ಫೋಟೋಸು ಕೂಡ ತಗೊಂಡಿದ್ವಿ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ಸ್ನು ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಯಾವ ತರ ಕಚ್ಚಿದೆ ಅಂತ ಹೇಳ್ಬಿಟ್ಟು. ನಮ್ಗೇನಾದ್ರು ಆಗಿದ್ರೆ ಆ ಬೈಕ್ ಅರ್ಧ ನಾನು ಸತ್ತೋಗ್ಬಿಡಿವೆ. ನನ್ಗಂತೂ ಹಾವು ಅಂದ್ರೆ ಮೊದ್ಲೇ ಮೂರ್ ಮೇಲೆ ದೂರ ಇರ್ತೀನಿ. ಅವರಾಗಿರೋದಕ್ಕೆ ತಡ್ಕೊಂಡಿದ್ದಾರೆ. ನನ್ಗೆ ಆ ಗಾಬರಿಗೆ ಅರ್ಧ ನಾನು ಬಿದೋಗ್ಬಿಡಿವೆ. ಅಷ್ಟು ನನ್ಗೆ ಹಾವು ಅಂತ ಅಂದ್ರೆ, ಜಿರ್ಲೆ ಅಂದ್ರೆ ಎಲ್ಲ ಭಯ ಆಗುತ್ತೆ. ಅವರು ತುಂಬಾನೇ ಗಟ್ಟಿಯಾಗಿ ಧೈರ್ಯವಾಗಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಆ್ಯಡ್ ಮಾಡ್ತೀನಿ ಯಾವ ತರ ಕಚ್ಚಿದೆ ಅಂತ ಹೇಳ್ಬಿಟ್ಟು. ಈ ಹೊಲ್ ಕಡೆ ಹೋದಾಗ ಕಡ್ಡಿ ಪಡ್ಡಿ ಪರ್ಚಿದ್ರೆ ಯಾವ ಥರ ಆಗುತ್ತೆ, ಈ ಥರ ಕಾಣಿಸುತ್ತೆ ನೋಡಲಿಕ್ಕೆ. ನೋಡಿದ್ರೆ ಇದು ಹಾವು ಕಚ್ಚಿರೋ ಅಂಥದ್ದು. ಪಾಪ ಅವ್ರಿಗೆ ಶುಗರು ಥೈರಾಯ್ಡ್ ಇರೋದ್ರಿಂದ ಕಟ್ ಮಾಡಿಬಿಟ್ಟಿದ್ರೆ ತುಂಬಾನೇ ಕಷ್ಟ ಆಗ್ಬಿಟ್ಟಿರೋದು. ಕಾಲು ಬಿದ್ದಾಗ್ಲೂ ಕೂಡ ಇದಕ್ಕೆ ಏಟಾಗಿತ್ತು. ಹಂಗಾಗಿ ಇವಾಗ ಹಾವು ಕೂಡ ಅದೇ ಕಾಲಿಗೆ ಕಚ್ಚಿರೋದ್ರಿಂದ ತುಂಬಾನೇ ನೋವು ಅನ್ಭವಿಸಿದ್ರು ಅಂತ ಹೇಳ್ಬೋದು. ಇವಾಗ ಇಂಜೆಕ್ಷನ್ ಎಲ್ಲ ಕೊಟ್ಟಿರೋದ್ರಿಂದ ಸ್ವಲ್ಪ ಒಣಗಿದೆ. ಇದು ಡಿಸ್ಚಾರ್ಜ್ ಮಾಡುವಾಗ ತೆಗ್ದಿರೋ ಅಂಥದ್ದು. ಕಚ್ಚಿದ ದಿನ ತುಂಬಾನೇ ಒಂಥರ ರಕ್ತ ಎಲ್ಲ ಸುರಿತಾ ಇತ್ತು, ಆ ಥರ ಕಾಣಿಸ್ತಾ ಇತ್ತು. ಹಂಗಾಗಿ ಇವಾಗ ಈ ಥರ ಇದೆ. ಹೆಂಗೋ ಸದ್ಯಕ್ಕೆ ಹುಷಾರಾದ್ರಲ್ಲ, ಅಷ್ಟೇ ನಮ್ಮ ಪುಣ್ಯ ಅಂತಾನೆ ಹೇಳ್ಬೋದು. ಇನ್ನು ನಮಗೆಲ್ಲ ನಿಯರು ಅಂತ ಅಂದರೆ ಚುಂಚನಗಿರಿ ಹಾಸ್ಪಿಟ್ಲೇ IT. ಹಂಗಾಗಿ ನಾವು ಕೂಡ ಇಲ್ಲಿಗೆನೆ ಕರ್ಕೊಂಡು ಬಂದಿದ್ವಿ. ಅಲ್ಲಿ ಇಲ್ಲಿ ಸುತ್ತಾಡೋದು ಬೇಡ ಹಾವು ಕಚ್ಚಿದಾಗ ಅಂತ ಹೇಳಿ ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಡು ಬಂದಿರೋ ಅಂಥದ್ದು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆನೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಹೊಸ್ದಾಗಿ ನನ್ನ ವೀಡಿಯೋಸ್ನ ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಒಂದು ವಾರ ಆಗೋಗಿತ್ತು, ವಿಡಿಯೋ ಕೂಡ ಯಾವುದು ಹಾಕೋಕ್ಕಾಗಿರ್ಲಿಲ್ಲ. ಯಾಕಂದರೆ ಅಲ್ಲಿ ಒಂದು ಪಾಯಿಂಟು ಕೂಡ ನಂದು ಟವರ್ ಬರೋದಿಲ್ಲ. ಮನೆ ಒಳಗೆ ಇರೋದ್ರಿಂದ ನಾನು ಯಾವುದೇ ಕೂಡ ವಿಡಿಯೋನ ಅಪ್ಡೇಟ್ ಮಾಡಲಿಕ್ಕೆ ಆಗಲಿಲ್ಲ. ಹಂಗಾಗಿ ಬೆಂಗಳೂರಿಗೆ ಬಂದು ವಿಡಿಯೋನ ಅಪ್ಡೇಟ್ ಮಾಡ್ತಾರಂಥದ್ದು. ದಯವಿಟ್ಟು ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು.